ನಾನು ಜಾಲಪ್ಪನವರು ಇಲ್ಲದೆ ಹೋಗಿದ್ರೆ ಎರಡ್ ಸಾವಿರದ ತೊಂಬ ಸಾವಿರದ ಒಂಬೈನೂರ ತೊಂಬತ್ನಾಲ್ಕನೇ ಇಸ್ವಿನಲ್ಲಿ ಇವರು ಚೀಫ್ ಮಿನಿಸ್ಟರ್ ಆಗಲಿಕ್ಕೆ ಸಾಧ್ಯ ಇರಲಿಲ್ಲ, ಸಾಧ್ಯನೇ ಇರಲಿಲ್ಲ. ಅವತ್ತು ರಾಮಕೃಷ್ಣ ಹೆಗ್ಡೆ ಅವರು ಮುಖ್ಯಮಂತ್ರಿ ಆಯ್ತಿದ್ರು, ರಾಮಕೃಷ್ಣ ಹೆಗ್ಡೆ ಅವರು ಮುಖ್ಯಮಂತ್ರಿ ಆಯ್ತಿದ್ರು. ನೀವು ದೇವೇಗೌಡ್ರೆ, ರಾಮಕೃಷ್ಣ ಹೆಗ್ಡೆಯವರು ನಿಮ್ಮನ್ನ ಕರ್ಕೊಬಂದು ಸಾಜಾಪನಲ್ಲಿದ್ರು ಇವರು, ಸಾಜಾಪನಲ್ಲಿದ್ರು ಇವರು, ಸಾಜಪ್ಪ ಎಂ ಪಿ ಆಗಿದ್ರು. ಆಗ ಕುಂ ಚೆಲುವರಾಯ ಸ್ವಾಮಿನೂ ಕೂಡ ಇದ್ರು. ಏನಪ್ಪ ಚೆಲುವರಾಯ ಸ್ವಾಮಿ, ಕರ್ಕೊಬಂದು ರಾಮಕೃಷ್ಣ ಹೆಗ್ಡೆಯವರು ನಿಮ್ಮನ್ನ ಅಧ್ಯಕ್ಷನನ್ನಾಗಿ ಮಾಡಿದ್ರು, ಲೋಕದಳದ ಅಧ್ಯಕ್ಷನನ್ನಾಗಿ ಮಾಡಿದ್ರು. ಎಸ್ ಆರ್ ಬೊಮ್ಮಾಯಿ ಅವರು ರಾಷ್ಟ್ರೀಯ ಅಧ್ಯಕ್ಷರು. ಯಾವ ಕಾರಣಕ್ಕೂ ಕೂಡ ಯಾವ ಕಾರಣಕ್ಕೂ ಕೂಡ ದೇವೇಗೌಡರನ್ನ ಪಕ್ಷದ ಅಧ್ಯಕ್ಷರು ಮಾಡಲಿಕ್ಕೆ ಬಿಡಲ್ಲ. ಯಾಕಂದ್ರೆ ಬೊಮ್ಮಾಯಿ ಅವರ ಸರ್ಕಾರವನ್ನು ಕೆಡವು ಬಿಟ್ಟಿದ್ರು ಇವರು, ಬೊಮ್ಮಾಯಿ ಅವರ ಸರ್ಕಾರವನ್ನು ಕೆಡವು ಬಿಟ್ಟಿದ್ರು. ಅದಕ್ಕೋಸ್ಕರವಾಗಿ ಬೊಮ್ಮಾಯಿ ಸರ್ಕಾರ ಕೆಡುವುದರಿಂದ ಬೊಮ್ಮಾಯಿ ಅವರು ಒಪ್ಪಲಿಕ್ಕೆ ತಯಾರಿರಲಿಲ್ಲ. ನಾನು, ಬೈರೇಗೌಡ, ಪ್ರಕಾಶ್, ಸಿಂಧಿಯಾ, ಜಾಲಪ್ಪ, ನಾಣಯ್ಯ, ಚಂದ್ರಶೇಖರ್, ನಾವೆಲ್ಲ ಬೊಮ್ಮಾಯಿ ಅವರು ಒಪ್ಪಿಸ್ತೇವೆ, ಬೊಮ್ಮಾಯಿ ಅವ್ರನ್ನ ಒಪ್ಪಿಸ್ತೇವೆ. ಬೊಮ್ಮಾಯಿ ಅವರು ಒಪ್ಪಿಸಿ ಇವ್ರನ್ನ ಸಾಜಪ್ಪ ಪ್ರೆಸಿಡೆಂಟ್ ಮಾಡಿದ್ರು. ನಾನು ಅವತ್ತು ಸೆಕ್ರೆಟರಿ ಜನರಲ್ ಆಗಿದ್ದೆ, ಸೆಕ್ರೆಟರಿ ಜನರಲ್ ಆಗಿದ್ದೆ ನಾನು. ದೇವೇಗೌಡ್ರೆ, ಇತಿಹಾಸ ನೀವು ಸುಳ್ಳು ಹೇಳಿದ್ರೆ ಇತಿಹಾಸ ಬದಲಾಯಿಸಕ್ಕಾಗುತ್ತಾ? ಇತಿಹಾಸ ಬದಲಾಯಿಸಕ್ಕಾಗುತ್ತಾ? ಇದು ಇತಿಹಾಸ ನಡೆದಿರ್ತಕ್ಕಂಥ ಇತಿಹಾಸ. ಸಿದ್ದರಾಮಯ್ಯನಿಗೆ ಸೊಕ್ಕು ಬಂದ್ಬಿಟ್ಟಿದೆ, ಸಿದ್ದರಾಮಯ್ಯನಿಗೆ ಅಹಂಕಾರ ಬಂದ್ಬಿಟ್ಟಿದೆ, ಸಿದ್ದರಾಮಯ್ಯನಿಗೆ ಗರ್ವ ಬಂದ್ಬಿಟ್ಟಿದೆ. ಆ ಗರ್ವವನ್ನ ಮುಗಿಸ್ಬೇಕು, ಸೊಕ್ಕನ್ನ ಅಡಗಿಸ್ಬೇಕು, ಗರ್ವ ಭಂಗ ಮಾಡಬೇಕು, ಅಹಂಕಾರವನ್ನ ಇಳಿಸ್ಬೇಕು. ದೇವೇಗೌಡ್ರೆ, ಇದು ಪಾಳ್ಯಗಾರಿಕೆ ಮಾತಲ್ವಾ? ಪಾಳ್ಯಗಾರಿಕೆ ಮಾತಲ್ಲ. ಈ ದೇಶದ ಪ್ರ- ಮಾಜಿ ಪ್ರಧಾನಮಂತ್ರಿ ಆಗಿದ್ದವರು ಆಕಸ್ಮಿಕವಾಗಿ ಆಕಸ್ಮಿಕವಾಗಿ ಈ ದೇಶದ ಪ್ರಧಾನಮಂತ್ರಿ ಆಗಿದ್ದದ್ದು, ಮುಖ್ಯಮಂತ್ರಿ ಆಗಿದ್ದವರು, ಅನೇಕ ವರ್ಷಗಳ ಕಾಲ ಮಂತ್ರಿಯಾಗಿದ್ದವರು. ನನಗೆ ಅರವತ್ತೆರಡು ವರ್ಷದ ರಾಜಕೀಯ ಅನುಭವ ಇದೆ ಅಂತೀರಿ ನೀವು. ಇವತ್ತಿನವರೆಗೂ ಕೂಡ ಇವತ್ತಿನವರೆಗೂ ಕೂಡ ಪಾಳ್ಯಗಾರಿಕೆ ಪ್ರವೃತ್ತಿಯನ್ನು ಬಿಟ್ಟಿಲ್ಲ. ದೇವೇಗೌಡರ ಜೊತೆ ಇದ್ದವನು ನಾನು. ಅವರು ಯಾವ ಒಕ್ಕಲಿಗ ಲೀಡರನ್ನು ಕೂಡ ಬೆಳೆಸಲ್ಲ.
ಬುದ್ಧಿವಂತರು ಇರ್ತಾರೆ, ರಾಜಕೀಯವಾಗಿ ಪ್ರಬುದ್ಧರು ಇರ್ತಾರೆ, ಅವ್ರನ್ನ ಯಾರನ್ನು ಬೆಳೆಸಿಲ್ಲ. Chandregowda, Byregowda, Y K Ramaiah, B L Shankar, G Vijaya, Nagegowda, Bachegowda, ಆ ವರದೇಗೌಡ, ಯಾರನ್ನು ಬೆಳೆಸಿದ್ರಿ? ಪುಟ್ಟಣ್ಣ, ಚಲುವರಾಯ ಸ್ವಾಮಿ, ಬಾಲಕೃಷ್ಣ, ಬಾಲಕೃಷ್ಣ ಯಾರನ್ನು ಬೆಳೆಸಿದ್ದಾರೆ ಹೇಳಿ ನೋಡೋಣ. ಶಿವರಾಮೇಗೌಡ, ಯಾರನ್ನಾದ್ರೂ ಒಬ್ಬ ಯಾರನ್ನಾದ್ರೂ ಒಬ್ಬ ಬೇರೆಯವ್ರನ್ನ ಬಿಟ್ಬಿಡಿ, ಈಗ ನನ್ನ ವಿರೋಧ ಮಾಡೋದು ಬಿಟ್ಬಿಡಿ, ನಾನು ಹಿಂದುಳಿದ ಜಾತಿಗೆ ಸೇರಿದವನು ಅಂತೇಳಿ ವಿರೋಧ ಮಾಡ್ತಾರೆ, ಮಾಡ್ಕೊಳ್ಳಿ, ನಂದೇನು ತಕರಾರಿಲ್ಲ. ಒಕ್ಕಲಿಗರನ್ನ ವಿರೋಧ ಮಾಡುತ್ತಿದ್ದೀರಲ್ಲ ಮಿಸ್ಟರ್ ದೇವೇಗೌಡ. ಚಂದ್ರಶೇಖರ್ ಕೆ ಆರ್ ಪೇಟೆ, ಯಾರನ್ನಾರು ಒಕ್ಕಲಿಗರನ್ನ ಬಚ್ಚೇಗೌಡನ ವಿರೋಧ, ಬಚ್ಚೇಗೌಡ ಏನಪ್ಪಾ ನಿನಗೆ ಗೊತ್ತಾ? ಆ? ಯಾವ ಒಕ್ಕಲಿಗರನ್ನ ಮಾಡಿದ್ದೀರಿ ಅಂತ ಹೇಳಿ ನೋಡೋಣ. ಯಾರು ಒಕ್ಕಲಿಗರು ಬುದ್ಧಿವಂತರಾಗಿದ್ದಾರೆ, ಅವ್ರು ಹೇಳ್ದಂತೆ ನಡ್ಕೊಳ್ಳಿಲ್ಲ, ಅವ್ರ ಮಾತನ್ನ ಕೇಳಲಿಲ್ಲ ಅಂತಂದ್ರೆ ಅವ್ರನ್ನ ಮುಗಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈಗ ನಾನು ಹೇಳ್ದೆ ಆ ಜಿ ಟಿ ದೇವೇಗೌಡನಿಗೆ ಬಿಟ್ಬಿಡಪ್ಪ ಪಕ್ಷನ ಅಂತ ಹೇಳಿದೆ. ಈಗ ಅವನು ಶುರು ಮಾಡ್ಕೊಂಡಿದ್ದಾರೆ, ಅವನು ಮುಗಿಸೋಕೆ ಶುರು ಮಾಡ್ಕೊಂಡಿದ್ದಾರೆ. ಜಿ ಟಿ ದೇವೇಗೌಡನಿಗೆ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ. ನೀವು ಹೇಳಿ, ಚನ್ನಪಟ್ಟಣದ ಜನತೆ ರಾಜಕೀಯವಾಗಿ ಪ್ರಬುದ್ಧರು, ಹೇಳ್ಬೇಕು ನೀವು ಯಾವ ಒಕ್ಕಲಿಗರನ್ನು ಅವರು ಬೆಳೆಸಿದ್ದಾರೆ. ಬಿ ಎಲ್ ಶಂಕರ್ ಮನೆ ಮಗ ಅಂತಿದ್ರು, ಬಿ ಎಲ್ ಶಂಕರ್ ಬೆಳೆಸಿದ್ರ? ಜಿ ವಿಜಯ ಬಂಟ ಅವನ್ ಬೆಳೆಸಿದ್ರ? ಯಾವನ್ ಬೆಳೆಸಿದ್ರು? ಮತ್ತೆ ಪಾಪ ಈ ಯೋಗೇಶ್ವರ್ ಬೆಳೆಸ್ತಾರ? dk shivakumar, Suresh, ದಯಮಾಡಿ ನಿಮ್ಮಲ್ಲಿ ಕೈ ಜೋಡಿಸಿ ಬೆಳಿ ಬೆಳೆಸ್ತೀರಿ. ಈ ಜಾತಿ ವ್ಯಾಮೋಹವನ್ನು ಬಿಟ್ಬಿಡಿ. ನಿಮ್ಗೇನೆ ಒಕ್ಕಲಿಗರಿಗೇನೆ ಅನ್ಯಾಯ ಮಾಡೋದು ಅವರು ದೇವೇಗೌಡರು. ದ್ವೇಷದ ರಾಜಕಾರಣ ಮಾಡೋದ್ರಲ್ಲಿ, ಇನ್ನೊಬ್ಬರನ್ನ ಮುಗಿಸದ ರಾಜಕಾರಣ ಮಾಡೋದ್ರಲ್ಲಿ ದೇವೇಗೌಡರು ನಂಬರ್ ಒನ್, ದೇವೇಗೌಡರು ನಂಬರ್ ಒನ್. ಏನ್ ಮಾಡಿದ್ದಾರೆ ದೇವೇಗೌಡರು? ಏನ್ ಮಾಡಿದ್ದಾರೆ?